ಅವೆಲ್ಲ ನಿಲ್ಲಲ್ಲ ಕಾನೂನು. ಸಿ ವಕ್ಫ್ ಬೋರ್ಡ್ ಬಲ್ಲೆ ಬದಲಾವಣೆ ಮಾಡಲಿಕ್ಕೆ, ಅಮೆಂಡ್ಮೆಂಟ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಿಜೆಪಿಯವರಿಗೆ ಮತ್ತೆ ಎನ್ ಡಿ ಎ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸುಳ್ಳು ಕೇಸನ್ನ ದಾಖಲಿಸಿದ್ದಾರೆ ಅಂತ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡಿರುವಂತದ್ದು. ಈಗೇನು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ನೇಹಮಯಿ ಕೃಷ್ಣ ಅವರು ದಾಖಲಿಸಿರುವಂತಹ ಖಾಸಗಿ ದೂರು ಇದು ಸುಳ್ಳು ದೂರು ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ನಾಳೆ ವಾದ ಮಂಡನೆಗೆ ದೂರುದಾರರಿಗೆ ಕೋರ್ಟ್ ಅವಕಾಶ ಕೊಟ್ಟಿದೆ. ಮೊದಲಿಗೆ ಅವರ ಸ್ಟೇಟ್ಮೆಂಟ್ ದಾಖಲಾಗುತ್ತೆ, ಅದಾದ ನಂತರ ವಿಚಾರಣೆಗೆ ತೆಗೆದುಕೊಳ್ಬೇಕಾ ಬೇಡವಾ ಅನ್ನೋದರ ಬಗ್ಗೆ ನಿರ್ಧಾರ ಆಗತ್ತೆ. ಈಗ ದಾಖಲಾಗಿರುವ ಖಾಸಗಿ ದೂರಿನ ಕುರಿತಾಗಿ ಸಿದ್ದರಾಮಯ್ಯನವರು ಇದು ಸುಳ್ಳು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಮೂಡಾ ಹಗರಣದಲ್ಲಿ ಯಾವುದೇ ರೀತಿಯ ಮೂಡಾ ಪ್ರಕರಣದಲ್ಲಿ ಯಾವುದೇ ಹಗರಣ ಆಗಿಲ್ಲ ಅಂತ ಆರಂಭದಿಂದಲೂ ಸಿದ್ದರಾಮಯ್ಯನವರು ಹೇಳ್ತಾನೆ ಬರ್ತಾ ಇದ್ದಾರೆ. ರಾಜ್ಯಪಾಲರು ಕೊಟ್ಟಂತಹ ನೋಟಿಸ್ಗೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಈಗ ಅದರ ಬೆನ್ನಲ್ಲೇ ಮತ್ತೊಂದು ಖಾಸಗಿ ದೂರು ದಾಖಲಾಗಿದೆ. ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎರಡನೆಯ ಕೇಸ್ ದಾಖಲಾಗಿದೆ. ಆದರೆ ಇದಕ್ಕೆ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡಿದ್ದಾರೆ, ಇದೊಂದು ಸುಳ್ಳು ಕೇಸ್ ಅಂತ ಹೇಳಿದ್ದಾರೆ. ಎರಡನೆಯ ಕೇಸ್ ಬಗ್ಗೆ ಕ್ಯಾರೆ ಅಂದಿಲ್ಲ ಸಿಎಂ ಸಿದ್ದರಾಮಯ್ಯ. ಮೈಸೂರಿನಲ್ಲಿ ಪ್ರತಿಕ್ರಿಯೆ ಕೊಟ್ಟಂತಹ ಸಿಎಂ ಸಿದ್ದರಾಮಯ್ಯ ಇದೊಂದು ಸುಳ್ಳು ಕೇಸ್ ಅಂತ ಹೇಳಿದ್ದಾರೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಏನು ದೂರುದಾರರು ಸಿಎಂ ಅಧಿಕಾರ ದುರ್ಬಳಕೆ ಮಾಡ್ಕೊಂಡ್ರು, ಸುಳ್ಳು ದಾಖಲೆಯನ್ನ ಸೃಷ್ಟಿ ಮಾಡಿ ಸೈಟ್ ಪಡೆದಿದ್ದಾರೆ ಅಂತಾರೆ. ಆದ್ರೆ ಸಿದ್ದರಾಮಯ್ಯನವ್ರು ನೋಡಿದ್ರೆ ಇದು ಸುಳ್ಳು ಕೇಸ್ ಅಂದ್ಬಿಟ್ರಲ್ಲ.
ಖಂಡಿತ ವೀಣಾ, ಅಂದ್ರೆ ದೂರದಾರ ಹೇಳ್ತಾ ಇರುವಂತದ್ದೇನೆಂದ್ರೆ ಈ ಒಂದು ಮೂಡ ಹಗರಣದಲ್ಲಿ ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯ ಅವರ ಪತ್ನಿ ಶ್ರೀಮತಿ ಪಾರ್ವತಿ ಅವರಿಗೆ ಕೊಟ್ಟಿರುವಂತಹ ಹದಿನಾಲ್ಕು ಸೈಟ್ಗಳ ವಿಚಾರದಲ್ಲಿ ಕೂಡ ಅಧಿಕಾರ ದುರ್ಬಳಕೆ ಆಗಿದೆ, ಅವರ ಪ್ರಭಾವವನ್ನು ಬಳಕೆ ಮಾಡಿಕೊಳ್ಳಲಾಗಿರುವಂತಹದ್ದು. ಈ ಮೂಲಕ ಭ್ರಷ್ಟಾಚಾರದ ಮೂಲಕ ಸೈಟನ್ನು ಪಡ್ಕೊಂಡಿದ್ದಾರೆ. ಈ ಬಗ್ಗೆ ತನಿಖೆ ನಡೀಲಿ, ನಮ್ಮ ಬಳಿ ಇರುವಂತಹ ದಾಖಲೆಗಳು ಆ ರೀತಿ ಹೇಳ್ತಾ ಇದೆ, ಹಾಗಾಗಿ ತನಿಖೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪಿ ಸಿ ಆರ್ನ ದಾಖಲು ಮಾಡಿರುವಂಥದ್ದು. ಪಿ ಸಿ ಆರ್ ಜೊತೆಗೆ ಸಾಕಷ್ಟು ದಾಖಲೆಗಳನ್ನು ಅವ್ರು ಸಲ್ಲಿಸಿದ್ದಾರೆ. ಸೊ ಮತ್ತೊಮ್ಮೆ ಅವ್ರನ್ನ ಮಾತಾಡ್ತೀನಿ, ಸ್ನೇಹಮಯಿ ಕೃಷ್ಣ ಅವ್ರನ್ನ ಮಾತಾಡಿಸ್ತೀನಿ. ಇದೀಗ ಈಗ ನಾವು ನೀವು ಮಾತಾಡ್ತಾ ಇರೋದಂಥ ಸಂದರ್ಭದಲ್ಲಿ ಕೂಡ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಇದೊಂದು ಸುಳ್ಳು ಕೇಸ್ ಬಿಡಿ ಅನ್ನುವಂಥದ್ದು. ಏನ್ ಹೇಳ್ತೀರಿ ಸರ್?
ಸರ್, ಸುಳ್ಳು ಅಥವಾ ಸತ್ಯನ ತೀರ್ಮಾನ ಯಾವಾಗ ಅದು ಅಂತಂದರೆ ಮಾನ್ಯ ನ್ಯಾಯಾಲಯ ತೀರ್ಪು ಕೊಟ್ಟಾಗ. ಸೊ ಅಲ್ಲಿವರೆಗೂ ಅದು ಆರೋಪ. ಸೊ ಆರೋಪ ನಿಜನ ಸುಳ್ಳು ಅಂತ ತೀರ್ಮಾನ ಕೊಡೋದು ಮಾನ್ಯ ನ್ಯಾಯಾಲಯ ಅದರಿಂದ. ಸೊ ನ್ಯಾಯಾಲಯ ತೀರ್ಪು ಕೊಟ್ಟಾಗ ಗೊತ್ತಾಗುತ್ತೆ ಅದು ಸತ್ಯನ ಸುಳ್ಳು ಅಂತೇಳಿ.
ಸರ್, ಈಗ ಈಗ ಇನ್ನು ಕೇಸಿನ ಇನ್ ಡೀಟೇಲ್ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ, ಸಿದ್ದರಾಮಯ್ಯ ಅವರು ಯಾವ ಯಾವ ಹಂತದಲ್ಲಿ, ಯಾವ ಸಮಯದಲ್ಲಿ, ಯಾವ ಅಧಿಕಾರಿಗೆ ಅಥವಾ ಯಾರಿಗೆ ಪ್ರಭಾವ ಬಳಸಿ ಏನು ಕೆಲಸ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ನಿಮಗಿರುವಂಥ ಅನುಮಾನಗಳು ಸರ್?
ಸರ್, ಅದನ್ನು ವಿವರವಾಗಿ ನಾನು ಈಗಲೇ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಅದು ತನಿಖೆ ನಡೆದಾಗ ಗೊತ್ತಾಗುತ್ತೆ. ಯಾವ ಒಟ್ಟಿನಲ್ಲಿ ಮೇಲ್ನೋಟಕ್ಕೆ ಅವ್ರು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಈ ಒಂದು ಕೃತ್ಯಗಳನ್ನು ಮಾಡಿಸಿರೋಂಥ ಕಂಡು ಬರೋದ್ರಿಂದ ಅದೆಲ್ಲ ದಾಖಲಾತಿಗಳ ಆಧಾರದ ಮೇಲೆ ನಾವು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೀವಿ.
ಸೊ ಈಗ ನೀವು ಸಲ್ಲಿಸಿರುವಂಥ ಆರೋ ಅಂದರೆ ಪಿ ಸಿ ಆರ್ನ ಆರೋಪಿಗಳ ಪಟ್ಟಿಯಲ್ಲಿ ಸಿದ್ದರಾಮಯ್ಯ ಅವರಿದ್ದಾರೆ, ಪಾರ್ವತಿ ಅವರು, ಮಲ್ಲಿಕಾರ್ಜುನ ಸ್ವಾಮಿ, ದೇವರಾಜು, ಇಷ್ಟು ಜನರ ಹೆಸರುಗಳನ್ನು ಹಾಕಿದ್ದೀರಿ. ಇನ್ನು ಯಾರೆಲ್ಲ ಈ ಅಕ್ರಮದ ಸುಳಿಯಲ್ಲಿ ಇದ್ದಾರೆ, ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ನಿಮ್ಗೊಂದಷ್ಟು ಅನುಮಾನ, ಈ ಮುಂದೆ ತನಿಖೆ ನಡೆದ್ರೆ ಇವರೆಲ್ಲ ಬರ್ತಾರೆ, ಬರಬಹುದು ಅನ್ನುವಂಥ ಯಾರ್ಯಾರು ಇದ್ದಾರೆ ಸರ್?
ಸರ್, ಅದೇ ಅದೇ ಉಪ ನೋಂದಣಾಧಿಕಾರಿಗಳು, ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಎಲ್ಲರೂ ಬರ್ತಾರೆ ಸರ್. ಇಲ್ಲಿ ನಿಮ್ಮ ಮೂಲಕ ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ಸಣ್ಣ ವಿಚಾರ ಕೇಳ್ತೀನಿ, ಬೇರೆ ದೊಡ್ಡ ಕೇಳಲ್ಲ. ಸೊ ಯಾವುದೇ ಒಬ್ಬ ವ್ಯಕ್ತಿ ಒಂದು ಆಸ್ತಿನ ಖರೀದಿ ಮಾಡ್ಬೇಕಾದ್ರೆ ಆಸ್ತಿನ ಹೋಗಿ ನೋಡ್ತಾರಾ ಇಲ್ವಾ ಸರ್? ಆಸ್ತಿ ನೋಡೋ ಸಂದರ್ಭದಲ್ಲಿ ಅಂದರೆ ಇವರು ಬಾಮಾಯ್ದ ಮಲ್ಲಿಕಾರ್ಜುನ ಸ್ವಾಮಿಯವರು ಹೋಗಿ ಆ ಸ್ಥಳವನ್ನು ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ರಸ್ತೆ, ಒಳಚರಂಡಿ, ಉದ್ಯಾನವನ ಇತ್ತಾ ಇಲ್ವಾ, ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಟ್ಕೊಳ್ಳಿ ಸರ್. ಅದೆಲ್ಲ ಇದ್ದರೂ ಕೂಡ ಹೇಗೆ ಅದು ಕೃಷಿ ಭೂಮಿ ಅಂತ ಕ್ರಯ ಪತ್ರನ ಸೃಷ್ಟಿ ಮಾಡಿಕೊಂಡು ಇವರು ನೋಂದಣಿ ಮಾಡಿಕೊಂಡ್ರು. ಇದ್ರ ಬಗ್ಗೆ ರಾಜ್ಯ ಜನಕ್ಕೆ ಸ್ಪಷ್ಟೀಕರಣ ಕೊಟ್ಕೊಳ್ಳಿ ಸರ್. ಸೊ ಜನಕ್ಕೆ ಗೊತ್ತಾಗುತ್ತೆ ಇದು ಸತ್ಯನ ಸುಳ್ಳು ಅಂತೇಳಿ. ಮತ್ತು ಈಗಾಗಲೇ ಹೇಳ್ದಂಗೆ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಲಿ ಇದೇ ದೇವರಾಜು ಹಕ್ಕು ಖುಲಾಸೆ ಪತ್ರ ಪ್ರಕಾರ ಮೂಲಕ ಅವರ ಆಸ್ತಿನ ಹಸ್ತಾಂತರ ಮಾಡಿದ್ಮೇಲೆ ಮತ್ತೆ ತೊಂಬತ್ಮೂರರಲ್ಲಿ ಅದು ನನ್ನ ಆಸ್ತಿ ಅಂತೇಳಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಇವರು ಮಾರಾಟ ಮಾಡೋಕೆ ಹಕ್ಕಿದೆ ಅಂತ ಅವ್ರು ಹೇಳಿದರು. ಯಾಕೆಂದರೆ ಇವರೊಬ್ಬರು ಮಾನ್ಯ ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚೆ ವಕೀಲರಾಗಿದ್ದರು. ವಕೀಲರಿಗೆ ಕಾನೂನು ಗೊತ್ತಿರುತ್ತೆ. ಒಂದು ಸಲ ನನ್ನ ನೋಂದಣಿ ದಾಖಲೆ ಪ್ರಕಾರ ನನ್ನ ಆಸ್ತಿಯನ್ನು ಹಸ್ತಾಂತರ ಮಾಡಿದ್ಮೇಲೆ ಮತ್ತೆ ನಾನು ಪಡ್ಕೊಳ್ಳೋದಕ್ಕೆ ಅದರಾದ ಪ್ರಕ್ರಿಯೆಗಳಿರುತ್ತೆ. ಅದೇನು ಇಲ್ಲದೆ ಬರೀ ಕೇವಲ ಬಿಳಿ ಹಾಳೆಯ ಮೇಲೆ ಒಂದು ಹೇಳಿಕೆ ತಗೊಂಡು ಸುಳ್ಳು ಮಾಹಿತಿ ತಗೊಂಡು ಅದು ಮೈಲಾರನ ಆಸ್ತಿ ಆಗಿರೋ ಕೂಡ ನಿಂಗ ಅವರು ಜವರರ ಆಸ್ತಿ ಅಂತೇಳಿ ಅದಕ್ಕೆ ನಂಗೆ ಭಾಗ ಬರ್ಬೇಕು ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ತಗೊಳ್ಳೋದಕ್ಕೆ ಯಾವ ಕಾನೂನಲ್ಲಿ ಅವಕಾ ಅವಕಾಶ ಇದೆ ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಸ್ಪಷ್ಟೀಕರಣ ಒಪ್ಕೊಳ್ಳಿ. ಸೊ ಇದ್ರ ಬಗ್ಗೆ ಸ್ಪಷ್ಟೀಕರಣ ಅಂದರೆ ಸುಳ್ಳು ಹಾಗೆ ಅಂತ ಹೇಳೋದು ತಪ್ಪು ಸರ್.
ಸರ್, ಈಗ ದೇವನೂರು ಮೂರನೇ ಹಂತದ ಬಡಾವಣೆಗೆ ಈಗಾಗಲೇ ಅಲ್ಲಿ ಒಂದಷ್ಟು ನೀವು ಹೇಳಿದ ರೀತಿ ರಸ್ತೆಗಳು ಆಗಿದ್ವು, ಮತ್ತು ಬೇರೆ ಬೇರೆ ಪಾರ್ಕ್ ಆಗಿತ್ತು, ಎಲ್ಲ ಆಗಿತ್ತು ಅನ್ನೋ ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳು ನಾವೇ ಖುದ್ದಾಗಿ ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ವಿ, ಅದೊಂದು ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನುವಂಥದ್ದನ್ನು ಉಲ್ಲೇಖ ಮಾಡ್ತಾರೆ. ಸೊ ಹಾಗಾಗಿ ಯಾವ ಯಾವ ಅಧಿಕಾರಿಗಳಿದ್ರು ಸರ್ ಆ ಸಂದರ್ಭದಲ್ಲಿ ಈ ಅಧಿಕಾರ ದುರುಪಯೋಗ ಅಥವಾ ತಪ್ಪಾಗಿ ಮಾಹಿತಿಯನ್ನು ತಪ್ಪಾಗಿ ದಾಖಲೆಯನ್ನು ಸೃಷ್ಟಿ ಮಾಡಿದಂಥ ಅಧಿಕಾರಿಗಳು ಯಾರ್ಯಾರು?
ಸರ್ ಅದೇ ಸರ್, ಅದೆಲ್ಲ ತನಿಖೆ ಆಗ್ಬೇಕು ಸರ್. ಯಾಕೆ ತನಿಖೆ ಆಗದೆ ನಾನು ಈಗ ಏನಂತಂದರೆ ಅವ್ರ ಬಗ್ಗೆ ಸ್ಪಷ್ಟವಾಗಿ ಆರೋಪ ಮಾಡೋಕ್ಕಾಗಲ್ಲ. ಅದರಿಂದ ನಾವು ಇನ್ನೂ ಅವ್ರ ಹೆಸರನ್ನು ನಾವು ಉಲ್ಲೇಖ ಮಾಡಿ ಆರೋಪ ಮಾಡಿಲ್ಲ. ಯಾಕಂದರೆ ಅದು ಸುಮ್ಮನೆ ಸುಳ್ಳು ಮಾಹಿತಿ ಕೊಟ್ಟು ಮತ್ತೆ ತಪ್ಪಾಗಬಾರ್ದು ಅಂತೇಳಿ ನಾವು ಇತರ ಆರೋಪಿಗಳಂತ ಹಾಕಿದ್ದೀವಿ ಸರ್. ಮತ್ತು ಇನ್ನೊಂದು ಇಲ್ಲಿ ಸ್ಪಷ್ಟವಾಗಿ ನಾವು ಸಿದ್ದರಾಮಯ್ಯ ಅವರಿಗೆ ಕೇಳ್ತೀನಿ, ಎರಡು ಸಾವಿರದ ಐದನೇ ಇಸ್ವಿಲಿ ಅವ್ರ ಬಾಮೈದನ ಹೆಸರಿಗೆ ಅನ್ಯಕ್ರಾಂತ ಆದೇಶ ಆಗಿದೆ ಹದಿನೈದು ಏಳು ಎರಡು ಸಾವಿರದ ಐದನೇ ಇಸ್ವಿಲಿ. ಆ ಆದೇಶದಲ್ಲಿ ಕೊನೆ ಮೊದಲನೇ ಪುಟದ ಕೊನೆಯಲ್ಲಿ ಸರ್ಕಾರ ವಿಧಿಸುವ ಷರತ್ತುಗಳನ್ನು ಬಾ ಬಳಸ ಇದು ಮಾ ಅನುಸರಿಸಿ ಬಂದ ಅದಕ್ಕೆ ಬದ್ಧರಾಗಿದ್ದೀವಿ ಅಂತೇಳಿ ಕರಾರು ಪತ್ರವನ್ನು ಹಾಜರುಪಡಿಸಿದ್ದಾರೆ. ಈ ಕಾರಣಕ್ಕಾಗಿ ಈ ಆದೇಶ ಸ್ಪಷ್ಟ ಬರೆದಿದ್ದಾರೆ. ಅಂದರೆ ಅವರು ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರು ಕರಾರು ಪತ್ರವನ್ನು ಹಾಜರುಪಡಿಸಿದ್ದಾರೆ, ಅದರ ಆಧಾರ ಮೇಲೆ ಈ ಆದೇಶ ಮಾಡಿದ್ದೀನಿ ಅಂತೇಳಿ ಸ್ಪಷ್ಟ ಉಲ್ಲೇಖ ಇದೆ. ಅವರು ಆ ಕರಾರು ಪತ್ರ ಕೊಟ್ಟರೆ ತೋರಿಸ್ಬಿಡಿ ಸರ್ ಜಾರ ಜಾಜರಿಗೆ, ನಾನು ಇವತ್ತೇ ನಾನು ಹೊರಡ ನಿಲ್ಲಿಸ್ಬಿಡ್ತೀನಿ. ಆ ಸಂದರ್ಭದಲ್ಲಿ ಅವ್ರ ಬಾಮೈದ ಕೊಟ್ಟಿರ್ತಕ್ಕಂಥ ಆಧಾರ ಕರಾರು ಪತ್ರ ನನ್ನ ಹತ್ರ ಇದೆ. ಆ ಕರಾರು ಪತ್ರದ ಛಾಪಾ ಕಾಗದವನ್ನು ಖರೀದಿ ಮಾಡಿದ್ರೆ ಈ ಆದೇಶ ಅದು ಏಳು ದಿನಗಳ ನಂತರ, ಅಂದರೆ ಹದಿನೈದು ಏಳು ಎರಡು ಸಾವಿರದ ಐದರಲ್ಲಿ ಈ ಕ ಆದೇಶ ಆಗುತ್ತೆ. ಅವರು ಛಾಪಾಕದ ಖರೀದಿ ಮಾಡಿದ್ರೆ ಇಪ್ಪತ್ತೆರಡು ಏಳು ಎರಡು ಸಾವಿರದ ಐದರಲ್ಲಿ, ಆದರೆ ಅವರು ಕರಾರು ಪತ್ರನ ಬರ್ಕೊಡಿ ಅಂತ ಹೇಳೋದು ಇಪ್ಪತ್ತೈದು ಏಳು ಎರಡು ಸಾವಿರದ ಐದರಲ್ಲಿ, ಅಂದರೆ ಹತ್ತು ದಿವಸಗಳ ನಂತರ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಕರಾರು ಪತ್ರದಲ್ಲಿ ಅವ್ರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರು ಸಹಿ ಮಾಡಿಲ್ಲ, ಸಾಕ್ಷಿದಾರರು ಕೂಡ ಸಹಿ ಮಾಡಿಲ್ಲ. ಈಗಿದ್ದಾಗ ಅನ್ಯಕ್ರಾಂತ ಆದೇಶ ಮಾಡೋದು ಸುಳ್ಳು ದಾಖಲೆ ಅಂತ ಹೇಳ್ತಾರೆ, ಕಾನೂನುಬದ್ಧ ಅಂತ ಹೇಳ್ತಾರೆ. ರಾಜ್ಯದ ಜನತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಡಬೇಕು ಅನ್ನೋದು ನನ್ನ ಆಗ್ರಹ.
Thank you sir. So ಇದು ವೀಣಾ ಸ್ನೇಹಮಯಿ ಕೃಷ್ಣ ಅವರು ದೂರದಾರ ಹೇಳುವಂಥದ್ದು. ಅಂದರೆ ಸಾಕಷ್ಟು ದಾಖಲೆಗಳ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಲಾಗಿದೆ, ಅಲ್ಲಿ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ, ಸಾಕಷ್ಟು ಆರೋಪಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಕೊಟ್ಟಿದ್ದೇನೆ. ಅದಕ್ಕೆ ಆ ದಾಖಲೆಗಳು ಎಷ್ಟು ಮಟ್ಟಿಗೆ ಸತ್ಯ ಅಥವಾ ಸುಳ್ಳು ದಾಖಲೆಗಳು ಮತ್ತು ಯಾರ ಪ್ರಭಾವ ಇದೆ, ಇದೆಲ್ಲವೂ ಕೂಡ ತನಿಖೆ ಆಗಲಿ, ತನಿಖೆಗೆ ಆದೇಶವನ್ನು ಮಾಡಿ ಅಂತೇಳಿ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ನಾಳೆ ವಿಚಾರಣೆಗೆ ಬರುತ್ತೆ.
Yes
ವಿಚಾರಣೆ ಆದ ನಂತರ ಆದೇಶ ಬರುತ್ತಾ ಅಥವಾ ಬಂದ ನಂತರ ಯಾವ ರೀತಿ ತನಿಖೆ ಆಗುತ್ತೆ ಅಂದರೆ ಕಾದು ನೋಡಬೇಕು ಅನ್ನೋ ಮಾತನ್ನ ದೂರದಾರಂತ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಿದ್ದಾರೆ. Veena.
yes yes thank.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.